Bayalu TVಗೆ ಸ್ವಾಗತ. ಇದು ಧಮನೀತರ ಧ್ವನಿ. ಕಲಬುರಗಿ ಜಿಲ್ಲೆಯ ಆಳಂದ ತಾಲೂಕಿನ ಸುಕ್ಷೇತ್ರ ನವಕಲ್ಯಾಣ ಜಿಡಗಾ ಮಠದಲ್ಲಿ ಶ್ರೀ ಷಡಕ್ಷರಿ ಶಿವಯೋಗಿ ಸಿದ್ದರಾಮೇಶ್ವರರ 21ನೇ ಪುಣ್ಯೋತ್ಸವ ಮತ್ತು ಶಿವಯೋಗಿ ರಥೋತ್ಸವ ಕಾರ್ಯಕ್ರಮ ಆಯೋಜನೆ ಮಾಡಲಾಯಿತು. ಬೆಳಗ್ಗೆ ಡಾಕ್ಟರ್ ಮುರುಘರಾಜೇಂದ್ರ ಮಹಾಸ್ವಾಮಿಗಳು ಷಡಕ್ಷರಿ ಶಿವಯೋಗಿ ಸಿದ್ದರಾಮೇಶ್ವರ ಕ್ರತು ಗದ್ದುಗೆ ಮಹಾರುದ್ರಾಭಿಷೇಕ ಮಾಡಲಾಯಿತು. ಡಾಕ್ಟರ್ ಮುರುಘರಾಜೇಂದ್ರ ಮಹಾಸ್ವಾಮಿಗಳಿಗೆ ಶ್ರೀಮಠದ ಸಾಧು ಮಹಾರಾಜಗಳಿಂದ ಬಂಗಾರದ ಕಿರೀಟ, ಶ್ರೀಮಠದ ಭಕ್ತರಿಂದ ತುಲಾಭಾರ ಮಾಡಲಾಯಿತು ಮತ್ತು ರಾಜಶೇಖರ್ ಪಾಟೀಲ್ ದಂಪತಿಗಳಿಂದ ಪಾದಪೂಜೆ ಮಾಡಲಾಯಿತು. ಇದೇ ವೇಳೆಯಲ್ಲಿ ಸಾಯಂಕಾಲ ಶಿವಯೋಗಿ ಭವ್ಯ ರಥೋತ್ಸವ ಶ್ರೀಮಠದ ಭಕ್ತರ ಮಧ್ಯದಲ್ಲಿ ಜರುಗಲಾಯಿತು. ಇದೇ ವೇಳೆಯಲ್ಲಿ ಶ್ರೀ ಸಿದ್ದರಾಮೇಶ್ವರ ಪಲ್ಲಕ್ಕಿ ಗ್ರಾಮದ ರಾಜಬೀದಿಯಲ್ಲಿ ಮುಖಾಂತರ ಡೊಳ್ಳು, ಹಲಗೆ, ಬೇಡ್, ಬಾಜಿ ಭಜಂತ್ರಿಯೊಂದಿಗೆ ಸಾಗಿ ಬಂದಿತು. ಈ ಸಂದರ್ಭದಲ್ಲಿ ಚನ್ನವೀರ ಸ್ವಾಮಿ ಬಸವಣ್ಣಪ್ಪ ದೇವರು, ದೇವರಾಜ ಜವಳಿ, ಕಲ್ಯಾಣ ಪಾಟೀಲ್, ಹನುಮಂತ ಬಿರದಾರ್, ಚನ್ವೀರ್ ಶಾಂತ್ ಲಕ್ಷ್ಮಣ ಮಂಡೆ, ವಿವಿಧ ಮಠಗಳಿಂದ ಪೂಜ್ಯರು ಮತ್ತು ವಿವಿಧ ರಾಜ್ಯಗಳಿಂದ ಶ್ರೀಮಠದ ಭಕ್ತರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ವರದಿ ಪ್ರಭುಗೌಡ್, Bayalu TV news, Aland.
ಪ್ರಯಾಗರಾಜದಲ್ಲಿ ನಡೆದಿರುವಂತ ಆ ಮಹಾಕುಂಭ ಮೇಳಕ್ಕೂ ಇರುವಂತ ಒಂದು ಅವಿನಾಭಾವ ಸಂಬಂಧ. ಅವರು ಪೂಜ್ಯರು ಹೇಳಿದ್ರು, 2 1 ಸೇರಿಸಿದ್ರೆ 3. ಅಲ್ಲಿ ತ್ರಿವೇಣಿ ಸಂಗಮ, ಗಂಗಾ, ಯಮುನಾ, ಸರಸ್ವತಿ ಅನ್ನುವಂಥ 3 ನದಿಗಳ ಸಂಗಮದಲ್ಲಿ ಸ್ನಾನ ಮಾಡಿರ್ತಕ್ಕಂಥ ಪ್ರಯಾಗರಾಜದ ಆ ಕುಂಭಮೇಳ ಅಲ್ಲಿ ಬಹಳ ಇಡೀ ವಿಶ್ವದ ಗಮನ ಸೆಳೆದಿರ್ತಕ್ಕಂಥ ಪ್ರಯಾಗರಾಜದ ಕುಂಭಮೇಳ. ಆದ್ರೆ ಇವತ್ತು ಜಿಡಗಾ ಮಠದಲ್ಲಿ ಸಿದ್ದರಾಮ ಶಿವಯೋಗಿಗಳ 21ನೇ ವರ್ಷದ ಪುಣ್ಯ ಸ್ಮರಣೋತ್ಸವ. 2 1 ಸೇರಿಸಿದ್ರೆ 3 ಆಗ್ತದೆ. ಅದು ಲಚ್ಚಾಣದ ಸಿದ್ಧಲಿಂಗ ಅನ್ನುವಂಥ ಒಂದು ಸಂಗಮ, ಮುಗುಳಕೊಡದ ಯಲ್ಲಾಲಿಂಗ ಅನ್ನುವಂಥದ್ದು ಒಂದು ಸಂಗಮ, ಜಿಡಗಾದ ಸಿದ್ದರಾಮ ಶಿವಯೋಗಿ ಅನ್ನುವಂಥದ್ದು ಒಂದು ಸಂಗಮ ಅನ್ನುವಂಥ ಮಾತನ್ನ ಅವರು ಹೇಳಿರುವಂಥದ್ದು. ಯಾಕೋ ಇವತ್ತಿನ ವೇದಿಕೆ ಬಹಳ ಲೆಕ್ಕಾಚಾರದ ಮುಖಾಂತರ ನಡೆದೈತಿ ಅಂದ್ರೆ ನಾನು ಒಂದು ಲೆಕ್ಕಾಚಾರದಿಂದಲೇ ನಿಮಗೆ ಮಾತಾಡ್ತೀನಿ.
ಮಹಾಮಠದ ಹೆಸರು, ಈ ಮಹಾಮಠವನ್ನ ಸ್ಥಾಪನೆ ಮಾಡಿದಾಗ ಏನ್ ಹೆಸರು ಇಡ್ಬೇಕ್ರಿಪ್ಪ ಅಂತ ಕೇಳಿದ್ರೆ, 12ನೇ ಶತಮಾನದಲ್ಲಿ ಬಸವ ಕಲ್ಯಾಣ ಒಂದು ಕಲ್ಯಾಣ ಆದ್ರೆ, 21ನೇ ಶತಮಾನದಲ್ಲಿ ಸಿದ್ದರಾಮ ಶಿವಯೋಗಿಗಳು ಸ್ಥಾಪನೆ ಮಾಡಿರುವಂತ ಈ ಜಿಡ್ಗಾ ಮಹಾಮಠಕ್ಕೆ ಏನ್ ಹೆಸರಿಡ್ಬೇಕು? ಅವರು ಮಾಡುವಂತ ಒಂದು ಕಾರ್ಯದಲ್ಲಿ ಬಸವಣ್ಣನವರ ಕೈಯಿಂದಲೂ ಕೂಡ ಆಗದಂತ ಕಾರ್ಯ 21ನೇ ಶತಮಾನದಲ್ಲಿ ಸಿದ್ದರಾಮ ಶಿವಯೋಗಿಗಳು ಮಾಡಿ ತೋರಿಸಿದ್ರು. ಶತಮಾನದಲ್ಲಿ ಬಸವಣ್ಣನವರು ಸಮಾನತೆ ಸಮಾಜವನ್ನ ನಿರ್ಮಾಣ ಮಾಡಬೇಕು, ಮೇಲು ಕೀಳು ಅನ್ನುವಂತ ಭೇದ ಭಾವವನ್ನು ಹೊಡೆದೋಡಿಸ್ಬೇಕು.
ಇದೇ ತರ ಹೆಚ್ಚಿನ ಸುದ್ದಿಗಾಗಿ ನೋಡ್ತಾ ಇರಿ Bayalu TV news.